ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ಏಳನೇ ವರ್ಗದ ವಾರ್ಷಿಕ ಸ್ನೇಹ ಸಮ್ಮೇಳನ ಸರಳ ಸುಂದರವಾಗಿ ನಡೆಯಿತು. ಶ್ರೀ ಮಹಾದೇವ್ ಶಿಕ್ಷಣ ಸಂಸ್ಥೆ ಬಿರಡಿ ಅನುದಾನಿತ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಳನೇ ವರ್ಗದ ವಾರ್ಷಿಕ ಸ್ನೇಹ ಸಮ್ಮೇಳನ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಅಮಿತ್ ಹೊಸೂರೆಯವರು ಶ್ರೀ ಸರಸ್ವತಿ ಫೋಟೋ ಪೂಜೆ ಮಾಡುವ ಮೂಲಕ ಸಮ್ಮೇಳನಕ್ಕೆ ಚಾಲನೆ ನೀಡಿದರು. ತದನಂತರ ವಿವಿಧ ವಾರ್ಷಿಕ ಸ್ನೇಹ ಸಮ್ಮೇಳನದ ಪ್ರಯುಕ್ತ ನಡೆದ ಕ್ರೀಡಾಕೂಟದಲ್ಲಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಆದರ್ಶ ವಿದ್ಯಾರ್ಥಿಗಳಿಗೆ ನಗದು ಹಾಗೂ ಪ್ರಮಾಣ ಪತ್ರ ಅತಿಥಿಗಳ ಹಸ್ತದಿಂದ ವಿತರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಅಮಿತ್ ಹೊಸೂರೆ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಮಯದಲ್ಲಿ ರಾಮಚಂದ್ರ ಎಂ ನಿಶಾಂದಾರ್, ಮಂಜುನಾಥ್ ಎನ್ ತಂಗಡೆ, ಶಂಕರ್ ಎಸ್ ನೀಲವಡೆ, ನಿಂಗಪ್ಪ ಕೆ ಮಿರ್ಜೆ, ನಾಗಪ್ಪ ತೇಲಿ, ಚಂದ್ರಕಾಂತ್ ತೇಲಿ, ಸುರೇಶ್ ಎಸ್ ಬೆಂಡೆ ಗಂಗಣ್ಣ, ಹೆಗಲೆ ಬಿ ಎಸ್ ಬಿಸನ್ಕೊಪ್ಪ, ವಿರೂಪಾಕ್ಷ ಕುಡಚೆ, ಮಲ್ಲಪ್ಪ ನೀಡುವಣೆ, ವಿಸಿ ಮಾನೆ, ಪ್ರಧಾನ ಗುರುಗಳು ಶ್ರೀ ಮಹಾದೇವ್ ಶಿಕ್ಷಣ ಸಂಸ್ಥೆ ಬಿರಡಿ, ಶ್ರೀಧರ್ ಕುಡಚೆ, ಮಹಾದೇವ್ ಬೋರ್ಗಾಮೆ, ಬಸವರಾಜ ನೀಡುವಣೆ ಹಾಗೂ ಶ್ರೀ ಮಹಾದೇವ್ ಶಿಕ್ಷಣ ಸಂಸ್ಥೆಯ ಸಹ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ಈರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಬಿರಡಿ.
ಜೊತೆಗೆ ಶಿಸ್ತಿನಿಂದ ಮಾಡಬೇಕು. ಈ ಮೂರು ಕೂಡಿ ನೀವು ಮಾಡಿದ್ರಂದ್ರೆ ನೀವು ಯಾವುದೇ ಸಾಧನೆಯನ್ನ ನಿಮ್ಗೆ ಯಾವುದು ಅಸಾಧ್ಯವಲ್ಲ. ನೀವು ಯಾವುದೇ ಸಾಧನೆಯನ್ನ ಅತ್ಯಂತ ಚಾಕುಚತ್ಯದಿಂದ ಮಾಡ್ತೀರಿ. ಈಗ ಸ್ನೇಹಿತರ ಕಡೆ ಬರೋಣ. ಎಲ್ಲರಿಗೂ ಸ್ನೇಹಿತರದಾರು, ಗೆಳೆಯರದಾರು, ದೋಸ್ತರದಾರ ಇಲ್ಲೋ? ಹೌದು ನೋಡ್ರಿ, ಎಷ್ಟು ಜನ ಬಹಳಷ್ಟು ದೋಸ್ತರದಾರಲ್ಲ. ಯಾರ್ಯಾರು ಬಹಳಷ್ಟು ದೋಸ್ತರದಾರು ಕೈ ಮ್ಯಾಗ ಮಾಡ್ರಿ ನೋಡೋಣ. ಈ ಮುಂದಿನವ್ರು ಮಾಡಿ ನೋಡೋಣ. ಅವ್ರು ಯಾಕೋ ಆ ಕಡೆ ಈ ಕಡೆ ಬಾಳ ನೋಡತ್ತಾರು. ಹಾ, ದೋಸ್ತ ನಿಮ್ ದೋಸ್ತರೆಲ್ಲರೂ ಇಲ್ಲೇ ಅದಾರು? ಬಂದರು ಬಂದರು ಹೌದು, ವೆರಿ ಗುಡ್. ಕೈ ಕೆಳಗೆ ಮಾಡ್ರಿ. ಸ್ನೇಹಿತರೆ, ನಿಮ್ ಎಲ್ಲರೂ ಸ್ನೇಹಿತರೆ ಹೆಂಗಿರ್ಬೇಕಂತಂದ್ರ ಮಕ್ಕಳೇ, ಅವರಿಂದ ನೀವು ಕಲ್ಕೋಬೇಕಂತ ಬಾಳ ಇರ್ಬೇಕು. ನಿಮ್ಮಿಂದ ಇನ್ನೊಬ್ರು ಕಲಿಬೇಕು, ಅವರಿಂದ ನೀವು ಕಲಿಬೇಕು.
ಇವತ್ತು ನಾನು ಈ ವೇದಿಕೆಯಲ್ಲಿ ಬಂದಿದ್ದು ಕಾರಣ ಆ ಸ್ನೇಹ, ಸ್ನೇಹಿತ. ಅದಕ್ಕೆ ಸ್ನೇಹಿತರು ಯಾವತ್ತು ನಮ್ಮ ಜೊತೆಗಿರ್ಬೇಕು. ಸ್ನೇಹಿತ ಒಳ್ಳೆ ಸ್ನೇಹಿತರನ್ನ ಮಾಡ್ರಿ, ಕೆಟ್ಟದನ್ನ ಯಾವತ್ತೂ ಆಲೋಚನೆ ಮಾಡಬೇಡ್ರಿ. ಜೀವನದಲ್ಲಿ ಸ್ನೇಹಿತರು ಬಹಳ ಮುಖ್ಯ. ತಂದೆ ತಾಯಿ ಆಶೀರ್ವಾದ ಅದು ಬಹಳ ಮುಖ್ಯ. ಜೊತೆಗೆ ನೀವು ಏನು ದೃಢ ಸಂಕಲ್ಪ ಮಾಡ್ತೀರಲ್ಲ, ಅದು ಬಹಳ ಮುಖ್ಯ. ಮುಂದೆ ನೀವು ಬಹಳ ಮುಂದೆ ಯಾವುದೇ ಒಂದು ಈ ವಿದ್ಯಾಸಂಸ್ಥೆ ದಾಟಿ ಬೇರೆ ಕಡೆ ಹೋದಾಗ ಈ ಮಾತು ನಿಮಗೆ ಯಾವತ್ತೂ ನೆನಪಿರಲಿ. ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದೀರಿ. ಮುಂದೆ ನಿಮ್ಮ ಭವಿಷ್ಯ ಒಂದು ಉಜ್ವಲ ಭವಿಷ್ಯವಾಗಲಿ. ಈ ಸಂಸ್ಥೆ ಹೆಂಗಿರ್ಬೇಕಪ್ಪ ಅಂತಂದ್ರ ಒಂದು ಉತ್ತಮವಾದಂತಹ ಪ್ರಜೆಗಳನ್ನ ನೀಡುವಂತ ಒಂದು ಸಂಸ್ಥೆ ಅದ ಇದು.